ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆಯನ್ನ ಸಹಿಸದ ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಹಾಗೂ ಆ ಮೂಲಕ ಜನಪರ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿರುವುದನ್ನು ಖಂಡಿಸಿ ಕುಳಗೇರಿ ಕ್ರಾಸ್ನಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ ಬಾದಾಮಿ ಕ್ಷೇತ್ರದ ಯುವ ಮುಖಂಡರಾದ ಹೊಳಬಸು ಶೆಟ್ಟರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು ಹಾಗೂ ರಾಸ್ತಾ ರುಕೋ ಚಳವಳಿಯನ್ನ ಕೂಡ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಹನುಮಂತಗೌಡ ಯಕ್ಕಪ್ಪನವರ, ಮುಚಗಂಡಯ್ಯ ಹಂಗರಗಿ, ಪಿಆರ್ ಗೌಡರ, ಶಶಿ ಉದಗಟ್ಟಿ, ರಾಜ ಮಹಮ್ಮದ್ ಭಗವಾನ್, ಮಧು ಯಡ್ರಾಮಿ, ಮುತ್ತಪ್ಪ ಗಾಜಿ, ಬಸವರಾಜ್ ಬ್ಯಾಹಟಿ, ಎಚ್ಎಚ್ ವಡ್ಡರ, ಶೇಖಪ್ಪ ಪವಾಡಿ ನಾಯಕಹರ, ಹನುಮಂತ ಹುಡೇದಮನಿ, ಶಿವನಗೌಡ ಪಾಟೀಲ, ಬಸು ಕಟ್ಟಿಕಾರ, ರವಿ ಹೆರಕಲ್, ಮಂಜು ಹೊಳಕೇರಿ, ಕರಿಗೌಡ ಮುಷ್ಟಿಗೇರಿ, ಲಕ್ಷ್ಮಣ ಚಿಮ್ಮನಕಟ್ಟಿ, ರಾಮಣ್ಣ ಡೊಳ್ಳಿನ, ನಿಂಗಪ್ಪ ಕುರಿ, ಸಿದ್ದಪ್ಪ ದೇವರಮನಿ, ಹನುಮಂತ ಕುಟಕನಗೇರಿ, ಈರನಗೌಡ ಬರಮಗೌಡ, ಕಾಕನಗೌಡ ಮುದಿಗೌಡರ, ಡಿಎನ್ ಪಾಟೀಲ ಹಾಗೂ ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಗುರು ಹಿರಿಯರು ಭಾಗವಹಿಸಿದ್ರು. ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ಪರ ನಿಂತು ಘೋಷಣೆಯನ್ನ ಕೂಗಿದ್ರು. ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರನ್ನ ಹಠಾವೋ ಹೋರಾಟವನ್ನ ಮಾಡಿದ್ರು. ವರದಿ ಕುಮಾರಸ್ವಾಮಿ ಹಿರೇಮಠ್, ನ್ಯೂಸ್ 26 ಕನ್ನಡ, ಗುಳೇದಗುಡ್ಡ.
ಆರಾಧ್ಯ ದೇವರನ್ನು ನಮಸ್ಕರಿಸಿ PSI ಅವರ ಇನ್ನೂ ಒಂದು ಅರ್ಧ ತಾಸು ತಡ್ರಿ ದಯವಿಟ್ಟು. PSI ಸಾಹೇಬ್ರ ಒಂದ್ ಅರ್ಧ ತಾಸು ತಡ್ರಿ, ಏನು ಅರ್ಜೆಂಟ್ ಇಲ್ಲ. ಕುಳಗೇರಿ ಕ್ರಾಸ್ನ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗದವ್ರೆ, ಈ ಸುತ್ತಮುತ್ತಲಿನ ಎಲ್ಲ ಯುವಕರೇ, ಹಿರಿಯರೇ, ಕರ್ನಾಟಕ ರಾಜ್ಯದ ಇಡೀ ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಏಕೈಕ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರಂತೇಳಿ. ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಕೇಂದ್ರದ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಕುತಂತ್ರದಿಂದ ಈ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ಗೌರವಾನ್ವಿತ ಗೆಹ್ಲೋಟ್ ಅವರು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈ ರಾಜ್ಯದಲ್ಲಿ ಏನಾದರೂ ಇತಿಹಾಸದಲ್ಲಿ ಯಾರಾದರೂ ಮುಖ್ಯಮಂತ್ರಿ ಬಡವರ ಪರವಾಗಿ ಇಡೀ ರಾಜ್ಯದ ಜನತೆಗೆ ಸರ್ವ ಜಾತಿಗೆ ಅನುಕೂಲ ಮಾಡಿರುವಂತ ಒಬ್ಬ ಏಕೈಕ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರಂತೆ ಘಂಟಾಘೋಷವಾಗಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಒಂದು ಜಾತಿಗೆ ಸೀಮಿತದಲ್ಲ, ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ. ಅವರು ಹಾಕಿಕೊಟ್ಟಂತ ಯೋಜನೆಗಳು ಇಡೀ ಕರ್ನಾಟಕದ ಪ್ರತಿಯೊಬ್ಬ ಮತದಾರರಿಗೆ, ಪ್ರತಿಯೊಬ್ಬ ಜನಸಂಖ್ಯೆಗೂ ಕೂಡ ಅನುಕೂಲ ಮಾಡುವಂತ ಯೋಜನೆಗಳನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಕೇಂದ್ರದ ಬಿಜೆಪಿ ಸರ್ಕಾರ, ರಾಜ್ಯದ JDSನ HD Kumaraswamy ಕುತಂತ್ರದಿಂದ ಸಿದ್ದರಾಮಯ್ಯ ಸಾಹೇಬರನ್ನ ಚಾರಿತ್ರ್ಯ ವಧೆ ಮಾಡಬೇಕು, ನೀವು ಇಂಥ ಒಬ್ಬ ನಾಯಕನ ಮೇಲೆ ಆರೋಪ ಮಾಡಿದ್ರೆ ಸರಿಯಾಗಿದ್ದಲ್ಲ. ಇವತ್ತು ಮೂಡ ಹಗರಣದಲ್ಲಿ ಒಂದ್ ಇಂಚು ಅಲ್ಲ, ಒಂದ್ ಸೆಂಟೆನ್ಸ್ ಅತೆ ಸಿದ್ದರಾಮಯ್ಯ ಸಾಹೇಬರು ಸಹಿ ಮಾಡಿಲ್ಲ. ಇದು ಮಾಡ್ತಕ್ಕಂಥ ಕೆಲಸ ಬಿಜೆಪಿಯವರ ಕುತಂತ್ರ. ಇವತ್ತು ಮೂಡಾದಲ್ಲಿ ಏನಾದ್ರೂ ಹಗರಣ ಇದ್ರೆ ಅದು ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಬಿಜೆಪಿ ಮತ್ತು JDSನ ಕುಮಾರಸ್ವಾಮಿ, ದೇವೇಗೌಡರ ಏನು ಕುಟುಂಬದ ಆಸ್ತಿಯನ್ನ ಏನು ಪಡೆದಾದ ಆ ನಿವೇಶನ ಹಗರಣವನ್ನ ತನಿಖೆ ಆಗ್ಬೇಕು ಅಂತ ಹೇಳಿ ಈ ಮೂಲಕ ನಾ ಆಗ್ರಹ ಮಾಡ್ತಾ ಇದ್ದೇನೆ. ಇನ್ನೊಂದು ಎಚ್ಚರಿಕೆಯನ್ನ ಕೊಡ್ತೀವಿ. ಈ ಕೂಡಲೇ ಕೇಂದ್ರದ ಬಿಜೆಪಿ ಸರ್ಕಾರ ಇವೆಲ್ಲ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಕೊಟ್ಟಿರ್ತಕ್ಕಂಥ ಏನು ಪ್ರಾಸಿಕ್ಯೂಷನ್ ಅನ್ನ ಅನುಮತಿಯನ್ನ ರದ್ದುಪಡಿಸಬೇಕು. ಮತ್ತು ಇದೇ ರೀತಿ ನೀವು ಕರ್ನಾಟಕ ರಾಜ್ಯದ ಕಾಂಗ್ರೆಸ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.